ಅಮ್ಮ ಕಾಲ್ ಮೇಲೆ ಜಿರಳೆ ಬಂದಂಗಾಯ್ತು. ಆ ಜಿರಳೆ ಬಂದಂಗಾಯ್ತು ಹಂಗೆ. ಆ ಮೇಲ್ ಬಂತು. ಆ ಕೈ ಹತ್ರ ಬಂತು.
ಜಾಹ್ನವಿ ಅವರೇ
ಸೆಳೆ, ಸೆಳೆ.
ಎತ್ಕೊಳ್ಳಿ ಹಂಗೆ. ಓಕೆ ಅಮ್ಮ ಅಮ್ಮ ಇನ್ನೊಂದು ಸ್ವಲ್ಪ ಒದ್ದಾಟ ಬೇಕಮ್ಮ.
ಓಕೆ. ಹಾಂ ಮೇಡಮ್ ಫಸ್ಟ್
ಇನ್ನೊಂದು ಸ್ವಲ್ಪ ಒದ್ದಾಟ ಬೇಕು.
ನಿಮಗೆ ಜಿರಳೆ ಅಂದ್ರೆ ಭಯನಾ?
ಆ, ಭಯ ಅಂತಲ್ಲ ಆದ್ರೆ ಮೈ ಮೇಲೆಲ್ಲ ಓಡಾಡಿದ್ರೆ ಒಂಥರ ಹಿಂಸೆ ಆಗುತ್ತೆ.
ಇನ್ನೊಂದು ಸ್ವಲ್ಪ ಆ ಕಡೆ ಹೋಗಿ ಅಣ್ಣ.
ನಾನಾ?
ಹಾ.
ಇನ್ನೂ ಲೆಫ್ಟಾ ಹಾಂ ಓಕೆ ಹಾಂ
ಆ, ಅದು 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 ಹಾ
ಸಾಕು ಸಾಕು ಲೆಫ್ಟ್ ಹೋಗ್ಲಿ ಈಗ.
ತೊಗೊಂಡ್ಬಿಟ್ಯಾ
ಆ, ಒಂಥರ ಹಿಂಸೆ ಆಗುತ್ತೆ.
ಹತ್ತ ಮಾಡೋಣ?
ಹಾ?
ಆ.
ನನ್ನ ಹೆಂಡತಿ ಮೈ ಮೇಲೆ ಓಡೋ ಓಡಾಡೋಷ್ಟು ಧೈರ್ಯನಾ ನಿನಗೆ ರೆಡಿ ನಿಮಗೆ ಜಿರಳೆ ಅಂದ್ರೆ ಭಯನಾ
ಬನ್ನಿ ಬನ್ನಿ ಬನ್ನಿ.
ಆ, ಭಯ ಅಂತಲ್ಲ
ಆ ಅದು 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 ಅದು
ಆದ್ರೆ ಮೈ ಮೇಲೆ ಹರಿದಾಡಿದ್ರೆ ಒಂಥರ
ಆ
ಹಾಗಾದ್ರೆ ಹತ್ತ ಮಾಡೋಣ
ಆ?
ಆ.
ನನ್ನ ಹೆಂಡತಿ ಮೈ ಮೇಲೆ ಹರಿದಾಡ ನಿಂತಿರ್ಬೇಕು ಅವಾಗ ಇದನ್ನ ತಗೊಳ್ಳ
ಇಲ್ಲ ಇಲ್ಲ ಕೂತೇ ಇರ್ಬೇಕು ನಿಂತಿರ್ಬೇಕು ಕೂತ್ರೆ ಮಜಾ ಇರಲ್ಲ ಕೂತ್ರೆ ಮಜಾ ಇರಲ್ಲ
ಮಾಡಿ ನೋಡ್ಬೇಕೀಗ.
ಅದ್ರ ಸೆಲ್ಫ್ ಚೇಂಜ್ ಮಾಡೋದು ಆ ಕಡೆ ಲಾಸ್ಟ್ ಸೆಲ್ಫ್
ಹತ್ತ ಮಾಡೋಣ
ಓಕೆ ಹಂಗೆ ಜಿಲ್ಲೆ ಎಲ್ರಯ್ಯ ಹಾ ಟರ್ನ್ ಆಗಿ ಈ ಕಡೆ ಈ ಕಡೆ ಟರ್ನ್ ಆಗಿ
ನನ್ನ ಹೆಂಡತಿ
ತಮ್ಮ
ಹಾ.
ನನ್ನ ಹೆಂಡತಿ ಮೈ ಮೇಲೆ ಹರಿದಾಡೋಷ್ಟು ಧೈರ್ಯನ
ಇನ್ನು ಅದಿಡು ಆ ಕಡೆ ಚೇಂಜ್ ಮಾಡಿ ಹಂಗಾರೆ.
ಕೈ ಇಟ್ಕೊಂಡ್ರು. ಆ, ಆ, ಹಾಗೆ ನಾಚ್ಕೊಂಡು ಬಂದ್ಬಿಡಿಮ್ಮ. ಆ ಸ್ವಲ್ಪ ಹಿಂಗೆ ಆ.
ನನ್ನ ಎಲ್ಲ ಪ್ರೀತಿ ನಿಮಗೋಸ್ಕರ ನಿಮ್ಮೆಲ್ಲ ಪ್ರೀತಿ ನನಗೋಸ್ಕರ ನಮ್ಮಿಬ್ಬರ ಮಧ್ಯೆ.
ಇದು ಇದು ಫೈನಲ್ ಇದು ಫೈನಲ್.
ಆ ಒಂದ್ ನಿಮಿಷ ಒಂದ್ ನಿಮಿಷ. ನಾನು ಹೇಳ್ತೀನಿ.
ಅಲ್ಲ ಅಲ್ಲ, ಸೀಕ್ವೆನ್ಸ್ ಬಾ, ಸೀಕ್ವೆನ್ಸ್.
ರೆಡಿ ಮಾನಿಟರ್ ಅಲ್ಲಿಂದ ಇಲ್ಲಿ ಬಂದು ಆಕ್ಷನ್ ಇದೆ ಫೈನಲ್.
ಸ್ಟಡಿ ಯಾವಾಗ?
ಹೌದು
ಬನ್ನಿ ಇಷ್ಟೇ ಆ ಕಡೆಯಿಂದ ಈ ಕಡೆ.
ನನ್ನೆಲ್ಲ ಪ್ರೀತಿ ನಿಮಗೋಸ್ಕರ ನಿಮ್ಮೆಲ್ಲ ಪ್ರೀತಿ ನನಗೋಸ್ಕರ. ನಮ್ಮಿಬ್ಬರ ಮಧ್ಯೆ, ನಮ್ಮಿಬ್ಬರ ಪ್ರೀತಿ ಮಧ್ಯೆ ಮೂರನೇವ್ರು ಯಾರು ಬರಬಾರ್ದು.
ಆ ಸ್ಮೈಲ್ ಹಂಗೆ ಸ್ಟಾಪ್ ಟ್ರಾಲಿ. ಆ ಅಮ್ಮ ಕಾಲ್ ಮೇಲೆ ಜಿಳ್ಳೆ ಬಂತು. ಆ ಹಂಗೆ ಆ ಹತ್ತು ಆ, ಕೈ.
ಜಾಹ್ನವಿ ಔಟ್ ಆಫ್ ಫ್ರೇಮಾ
ಹಾಂ ಸರ್ ಕರೆಕ್ಟಾಗಿದೆ
ಇಲ್ಲ ಇರ್ತೀರ
ಸಾಕಾ
ಕರೆಕ್ಟ್ ಅದೇ ಇದೆ. ನೀವು ಅಲ್ಲಿ ಕೈ ಅದು ಅದು ಓವರ್ಲ್ಯಾಪ್ ಆಗಿದೆ ಬಿಡಿ ಸರ್, ಕರೆಕ್ಟಾಗಿದೆ.
ಇನ್ನೊಂದ್ ಸ್ವಲ್ಪ ಆ ಕಡೆ ಹೋಗಿ.
ಇನ್ ಮುಂದೆನಾ
ರೈಟ್ ಹೋಗಿ, ರೈಟ್ ರೈಟ್ ಹೋಗಿ. ನಿಮ್ ಲೆಫ್ಟ್ ಲೆಫ್ಟ್ ಸಾರಿ ನಿಮ್ ಲೆಫ್ಟ್ ಅಲ್ಲಲ್ಲ ಅಣ್ಣ.
ನಿಮ್ಮ ರೈಟ್ ಸರ್.
ಹಿಂದೆ
ಮಂಚ ಮಂಚದ ಹತ್ರ ಆ ಕಡೆ.
ರೈಟ್.
ಇಲ್ಲ.
ಹಾಂ.
ಆ, ಅಲ್ಲಲ್ಲ ಜಾಸ್ತಿ ಆಯ್ತು ಅಣ್ಣ
ಇಲ್ಲಿ.
ಇಲ್ಲಿ ಒಂದು ನಿಮಿಷ.